ಜೈ ಹಿಂದ್. ಸೊ ನೋಡ್ರಿ, 22 ಫೆಬ್ರವರಿ 2024ರಂದು ನಡೆದಂತಹ SSC GD exam ಏನಪ್ಪಾ ಅಂತಂದ ಹೇಳಿದ್ರೆ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಸೊ ಯಾವ ತರ ಕ್ವಶನ್ಸ್ ಗಳು ಬಂದಿದಾವ ಅಂತಂದ ಹೇಳಿ ನೋಡ್ರಿ. ಈ ವಿಡಿಯೋದಲ್ಲೂ ಕೂಡ ನಾನು ಏನ್ ಹೇಳ್ತೇನಪ್ಪಾ ಅಂತಂದ ಹೇಳಿದ್ರೆ, ರೀಸನಿಂಗ್ ಮೇಲೆ 20ಕ್ಕೆ 20 ಕ್ವಶನ್ಸ್ ಗಳು ನಾನು ಹೇಳಿರುವಂತಹ 42 ವಿಡಿಯೋಸ್ ಗಳಿಂದ ಬಂದಿದಾವ. ಆಮೇಲೆ ಮ್ಯಾಥಮೆಟಿಕ್ಸ್ ಅಲ್ಲಿ ನೋಡ್ರಿ, ಮ್ಯಾಥಮೆಟಿಕ್ಸ್ ಒಳಗಡೆ ಏನಪ್ಪಾ ಅಂತಂದ ಹೇಳಿದ್ರೆ 14 ಕ್ವಶನ್ಸ್ ಗಳು ಬಂದಿದಾವ ನಾನು ಹೇಳಿರೋದ್ರಲ್ಲಿ. ಆಮೇಲೆ ಅದ್ರಲ್ಲಿ ಏನಂತಂದ ಹೇಳಿದ್ರೆ ವರ್ಕ್ ಮೇಲೆ, ಆಮೇಲೆ ಪಾಪ್ಯುಲೇಷನ್ ಮೇಲೆ ಈಸಿ ಕ್ವಶನ್ಸ್ ಗಳು ಬಂದಿದಾವ, ಎಲ್ಲರೂ ಸಾಲ್ವ್ ಮಾಡಿದಾರ, ಕರೆಕ್ಟ್ ಆಗಿ ನೋಡ್ಕೊಡ್ರಿ. ಒಂದೇನಪ್ಪಾ ಡಿಸ್ಕೌಂಟ್ ಮೇಲೆ ಕೊಟ್ಟಿದಾರ. ಅದಾದ ನಂತರ ನೆಕ್ಸ್ಟ್ SI unit, ಆಮೇಲೆ compound interest, simple interest, compound interest ಮೇಲೆ ಕ್ವಶನ್ಸ್ ಗಳನ್ನ ಕೇಳಿದಾರ. ಸೊ ಇವುಗಳನ್ನೆಲ್ಲ ಏನಂತಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಮಾಡ್ತೀರಾ. ಆಮೇಲೆ ಅವು ಕ್ವಶನ್ಸ್ ಗಳು ದೊಡ್ಡ ಇರೋದ್ರಿಂದ ನಾನು ಕರೆಕ್ಟ್ ಆಗಿ ಏನಂತಂತ ಹೇಳಿದ್ರೆ ಹುಡುಗರು ಕ್ವಶನ್ಸ್ ಗಳನ್ನ ಹೇಳಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನ ಜಾಸ್ತಿ ಡಿಸ್ಕಷನ್ ಮಾಡಲ್ಲ. ಬಟ್ ಅದ್ರ ಎಲ್ಲಾ ವಿಡಿಯೋಸ್ ಗಳನ್ನ ಕಂಪ್ಲೀಟ್ ಆಗಿ ನೋಡ್ರಿ. ಸೊ ನಾನೇನ್ ಮಾಡ್ತೀನಿ ಅಂತಂತ ಹೇಳಿದ್ರೆ GK questions ಗಳು ಯಾವ್ಯಾವ ಬಂದಿದಾವ 4 ಶಿಫ್ಟ್ ಗಳಲ್ಲಿ, ಎಷ್ಟ್ ನಮ್ಗೆ ಎಷ್ಟು ಗೊತ್ತಿದಾವ, ಎಷ್ಟು ಜನ ಹೇಳಿದಾರ, ಸೊ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಾನು ನಿಮ್ ಮುಂದೆ ಡಿಸ್ಕಷನ್ ಮಾಡ್ತೀನಿ. ನೋಡ್ರಿ, ಈ ದಿನ ಏನಂತಂದ್ ಯಾವ ಕ್ವಶನ್ಸ್ ಗಳನ್ನ ಕೇಳಿದಾರ ಅಂತಂದ ಹೇಳಿದ್ರೆ ಸೈಮನ್ ಆಯೋಗದ ಬಗ್ಗೆ ಕ್ವಶನ್ ಕೇಳಿದಾರ. ಸೈಮನ್ ಆಯೋಗ ಯಾಕೆ ಬಂತು ಅಂತಂದ ಹೇಳಿ ನೋಡ್ರಿ. ಸೈಮನ್ ಆಯೋಗ ಏನಪ್ಪಾ ಅಂತಂದ ಹೇಳಿದ್ರೆ 1919 ಏನೈತಲ್ಲ ಆಕ್ಟ್ ಅಂತಂದ ಹೇಳ್ತೀವಿ. ಸೊ ಜಾರಿಗೆ ಬಂದಾಗ ಈ ಜಾರಿಗೆ ಬಂದಂತಹ ಏನ್ ಪಾಯಿಂಟ್ ಗಳಿರ್ತಾವ, ಸೊ ಅವುಗಳೆಲ್ಲ ಕರೆಕ್ಟ್ ಆಗಿ ಜಾರಿಗೆ ಬಂದಿದಾವ ಇಲ್ಲೋ ಅಂತ ನೋಡಕ್ ಬಂದಿರ್ತಾರ. ಅದಾದ ನಂತರ ನಮ್ಮ ಭಾರತ ದೇಶ ಕರೆಕ್ಟ್ ಆಗಿ ಡೆವಲಪ್ ಆಗ್ತಿದೆಯಲ್ಲೋ ಅಂತಂದ ಹೇಳ್ಬಿಟ್ಟು ನೋಡಕ್ ಬಂದಿರ್ತಾರೆ 1919 ಆಕ್ಟ್ ಅದು. ಸೊ ಹಲವಾರು ಬರ್ತಾವ ನೋಡ್ರಿ, ಮಾಂಟೆಗೋ ಚೇಮ್ಸ್ಫರ್ಡ್ ಅಂತ ಹೇಳ್ತೀವಿ. ಇದು ಯಾವಾಗ ಬರುತ್ತೆ ಅಂತಂದ ಹೇಳಿದ್ರೆ 1928ರಲ್ಲಿ ಬರುತ್ತೆ. ಆಮೇಲೆ ಸೈಮನ್ ಗೋ ಬ್ಯಾಕ್ ಅಂತಂತ ಹೇಳಿ ಒಂದು ಘೋಷಣೆಯನ್ನ ಕೂಗ್ತಾರ. ಇದೇ ಇದ್ರ ಟೈಮ್ ಅಲ್ಲಿ ಏನಂತಂದ ಹೇಳಿದ್ರೆ ಲಾಲಾ ಲಜಪತ್ ರಾಯ್ ಏನಂತಂದ ಹೇಳಿದ್ರೆ ಲಾಠಿ ಚಾರ್ಜ್ ಇಂದ ಮರಣವನ್ನ ಹೊಂದುತ್ತಾರ. ಇದು ಪಾಯಿಂಟ್ ಅನ್ನ ನೆನ್ಪಿಡುವ. ಸೈಮನ್ ಆಯೋಗದ ಮೇಲೆ ಕ್ವಶನ್ ಕೇಳ್ತಾರ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ ರಾಧಾ ಶ್ರೀಧರ್ ಅಂತಂದ ಹೇಳ್ಬಿಟ್ಟು, ರಾಧಾ ಶ್ರೀಧರ್ ಅಂತಂದ ಹೇಳ್ಬಿಟ್ಟು ಇವರು ಯಾವ ನಾಟ್ಯಕ್ಕೆ ಸಂಬಂಧಪಟ್ಟಿದಾರ ಅಂತಂದ್ ಕ್ವಶನ್ ಕೇಳಿದಾರ. ಭರತನಾಟ್ಯ ಅಂತಂದ ಹೇಳ್ತೀವಿ. ಯಾವ್ದು? ಭರತನಾಟ್ಯ. ನೋಡ್ರಿ, ಈ ಭರತನಾಟ್ಯಂ ಏನಪ್ಪಾ ಅಂತಂದ ಹೇಳಿದ್ರೆ ಯಾವ ರಾಜ್ಯದ ಇದು ಅಂತ ಹೇಳ್ತೀವಿ, ನಾಟ್ಯ ಅಂತ ಹೇಳ್ತೀವಿ, ತಮಿಳ್ನಾಡ್ದು ಅಂತಂದ್ ಹೇಳ್ತೀವಿ. ಆಮೇಲೆ ಅದೇ ತರ ಏನಪ್ಪಾ ಅಂತಂದ್ ಹೇಳಿದ್ರೆ ಇನ್ನೊಂದ್ ಕ್ವಶನ್ ಅನ್ನ ಕೇಳಿದ್ರ ಪಂಡಿತ್ ರವಿಶಂಕರ್. ಪಂಡಿತ್ ರವಿಶಂಕರ್ ಏನಪ್ಪಾ ಅಂತಂದ್ ಹೇಳಿದ್ರೆ ಯಾವ ವಾದ್ಯಕ್ಕೆ ತುಂಬಾ ಫೇಮಸ್ ಆಗಿದಾರ ಅಂತಂದ್ ಕ್ವಶನ್ ಕೇಳಿದ್ರ ಯಾವ ವಾದ್ಯ? ಸಿತಾರ ಅಂತಂದ್ ಹೇಳ್ತೀವಿ. ಸಿತಾರ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ ಹೇಳಿದ್ರೆ ಸರ್ಚ್ ಮಾಡ್ರಿ ಅವು ಯಾವ ವರ್ಡ್ಗಳು ಅಂತಂದ್ ಹೇಳಿ. ಸಿತಾರಕ್ಕೆ ಏನಂತಂದ್ ಹೇಳಿದ್ರೆ ತುಂಬಾ ಇದ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಫುಟ್ಬಾಲ್ ಮೇಲೆ ಮತ್ತೊಂದು ಕ್ವಶನ್ ಕೇಳಿದ್ರ ಫುಟ್ಬಾಲ್ ಅಲ್ಲಿ ಸೊ ಒಂದ್ ಟೀಮ್ ಅಲ್ಲಿ ಎಷ್ಟ್ ಜನ ಇರ್ತಾರ ಅಂತ ಕ್ವಶನ್ ಕೇಳಿದ್ರ ಟೋಟಲ್ ಆಗಿ 11 ಜನ ಇರ್ತಾರ. ಸೇಮ್ ಅದೇ ತರ ಕ್ರಿಕೆಟ್ ಅಲ್ಲಿ ಎಷ್ಟ್ ಇರ್ತಾರ, ಆಮೇಲೆ ಕಬಡ್ಡಿ ಒಳಗಡೆ ಎಷ್ಟ್ ಇರ್ತಾರ, ಆಮೇಲೆ ಖೋಖೋ ಒಳಗಡೆ ಎಷ್ಟ್ ಇರ್ತಾರ, ಸೇಮ್ ಅದೇ ತರ ಹಾಕಿ ಒಳಗಡೆ ಎಷ್ಟ್ ಇರ್ತಾರ, ಅವುಗಳನ್ನ ಏನಂತಂದ ಹೇಳಿದ್ರೆ ನನಗ್ ಮೆಸೇಜ್ ಅನ್ನ ಹಾಕ್ರಿ. ಅದೇ ತರ ನೆಕ್ಸ್ಟ್ ನೋಡ್ರಿ, ಯಾರು ಕ್ವಶನ್ ಕೇಳಿದಾರ ಅಂತಂದ ಹೇಳಿದ್ರೆ ಅಂಜುಮ್ ಚೋಪ್ರಾ.
ಅಂಜುಮ್ ಚೋಪ್ರಾ ಅಂತಂದ ಹೇಳಿ ಒಬ್ಬ ವ್ಯಕ್ತಿ ಬರ್ತಾರ. ಇವ್ರು ಯಾರಕ್ ಸಂಬಂಧಪಟ್ಟಿದಾರು ಅಂತ ಕ್ವಶನ್ ಕೇಳಿದಾರ. ಕ್ರಿಕೆಟ್ ಸಂಬಂಧಪಟ್ಟಿದಾರೆ. ಯಾವ್ದಕ್ಕ? ಕ್ರಿಕೆಟ್ಗೆ ಸಂಬಂಧಪಟ್ಟಿದ್ದಾರೆ ಅಂಜುಮ್ ಚೋಪ್ರಾ. ಆಮೇಲೆ ನೆಕ್ಸ್ಟ್ ನೋಡ್ರಿ, ನಿಮ್ಗೆಲ್ರಿಗೂ ಗೊತ್ತೈತ ಘನ, ಅನಿಲ, ಆಮೇಲೆ ದ್ರವ ಅಂತಂದ ಹೇಳ್ಬಿಟ್ಟು. ಸೊ ಗ್ಯಾಸ್, ಸಾರಿ ಏನಂತ ಹೇಳ್ತೀವಿ, ಸಾಲಿಡ್, ಗ್ಯಾಸ್, ಆಮೇಲೆ ಲಿಕ್ವಿಡ್ ಅಂತಂದ ಹೇಳ್ಬಿಟ್ಟು ಮೂರ್ ಸ್ಟೇಟ್ಸ್ ಗಳು ಬರ್ತಾವ. ಗ್ಯಾಸ್ ಇದೇನಪ್ಪಾ ಸಾಲಿಡ್, ಗ್ಯಾಸ್, ಅದಾದ ನಂತರ ಲಿಕ್ವಿಡ್, ಮೂರು ಸ್ಥಿತಿ, ಘನ, ಅನಿಲ ಮತ್ತು ದ್ರವ ಸ್ಥಿತಿ ಅಂತ ಹೇಳಿ ಒಂದು ವಸ್ತುವಿಂದು. ಸೊ ಇದ್ರ ಮೇಲೆ ಏನಂತಂತ ಹೇಳಿದ್ರೆ ಒಂದು ಕ್ವಶನ್ ಅನ್ನ ಕೇಳಿದಾರ. ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ಯಾವ ಕ್ವಶನ್ ಅಂತ ಹೇಳಿ ಗೊತ್ತಿಲ್ಲ. ಇಲ್ಲಿ ಏನಂತಂತ ಹೇಳಿದ್ರೆ ಕೇಳಿದ್ರೆ ಯಾವ ತರ ಕೇಳ್ಬೋದು, ಈಗ ಘನ ವಸ್ತು ಐತಿ, ಅದೇನಪ್ಪಾ ಅಂತಂದ ಹೇಳಿದ್ರೆ ಅನಿಲವಾಗಿ ಏನಂತಂತ ಹೇಳಿದ್ರೆ ಮಾರ್ಪಾಡು ಹೊಂದುತ್ತ, ಅದನ್ನ ಏನಂತ ಕರೀತಾರ. ನಂದು ಸೈನ್ಸ್ ವಿಡಿಯೋಸ್ ಗಳಿದಾವಲ್ಲ ಅದ್ರಲ್ಲಿ ಇದಾವ್ ನೋಡ್ರಿ ಇವೆಲ್ಲ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ ಘನ ಇದ್ದ ದ್ರವ ಆಗ್ಬೇಕಂತಂದ ಹೇಳಿದ್ರೆ ಅದನ್ನ ಯಾವ ಪ್ರೊಸೆಸ್ ಅಂತ ಕರಿತೀವಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಅನಿಲ ಇದ್ದದೇನಪ್ಪಾ ಅಂತಂದ ಹೇಳಿದ್ರೆ ಘನ ವಸ್ತು ಆಗ್ಬೇಕಂತಂದ ಹೇಳಿದ್ರೆ ಅದಕ್ಕೆ ಏನಂತ ಕರಿತೀವಿ ಅಂತಂದ ಹೇಳಿ ಕ್ವಶನ್ ಅನ್ನ ಕೇಳಿದಾರ. ಕ್ಲಿಯರ್ ಎಲ್ರಿಗೂ ಇಷ್ಟ ಪಾಯಿಂಟ್ಸ್ ಗಳು? ಆಮೇಲೆ ನೆಕ್ಸ್ಟ್ ನೋಡ್ರಿ, ಅದಾದ ನಂತರ ನೆಕ್ಸ್ಟ್ ಏನ್ ಕೇಳಿದ್ರಪ್ಪ ಅಂತಂದ ಹೇಳಿದ್ರ ಆರ್ಟಿಕಲ್ 51 ಬಗ್ಗೆ ಕೇಳಿದ್ರ. ಆರ್ಟಿಕಲ್ 51A ಬಗ್ಗೆ ಕೇಳಿದ್ರ. ಸೊ ಯಾವ್ದು ಹೇಳುತ್ತೆ ಇದು? ಮೂಲಭೂತ ಕರ್ತವ್ಯಗಳ ಬಗ್ಗೆ ಹೇಳುತ್ತೆ. ಯಾವ್ದು? ಮೂಲಭೂತ ಕರ್ತವ್ಯಗಳು. ಇದನ್ನ ಯಾವ ದೇಶದಿಂದ ಎರವಲು ಮಾಡ್ಕೊಂತಾರ, ಯಾವ ದೇಶದಿಂದ ತಗೊಂತಾರ, ಅದನ್ನ ಕಮೆಂಟ್ ಹಾಕ್ರಿ. ಇದ್ರಲ್ಲಿ ಏನಪ್ಪಾ ಅಂತಂದ ಹೇಳಿದ್ರೆ ಫ್ಲಾಗ್ ನೀವು ನೋಡಿರ್ಬೋದು, ಧ್ವಜ ಆಗಿರ್ಬೋದು, ಸೊ ನಾಡಗೀತೆ ಆಗಿರ್ಬೋದು, ರಾಷ್ಟ್ರಗೀತೆ ಆಗಿರ್ಬೋದು, ಇವಕ್ಕೆಲ್ಲ ಏನಂತಂದ ಹೇಳಿದ್ರೆ ಗೌರವವನ್ನ ಸಲ್ಲಿಸ್ಬೇಕು. ಇದು ಯಾವ ಆರ್ಟಿಕಲ್ ಬರುತ್ತೆ ಅಂತ ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ನೆಕ್ಸ್ಟ್ ನೋಡ್ರಿ, ರತನ್ ಟಾಟಾ. ರತನ್ ಟಾಟಾ ಅವ್ರಿಗೆ ಏನಪ್ಪಾ ಅಂತಂದ ಹೇಳಿದ್ರೆ ಒಂದು ಪ್ರಶಸ್ತಿಯನ್ನ ಕೊಡ್ತಾರ. ಆ ಪ್ರಶಸ್ತಿ ಹೆಸರು ಏನಪ್ಪಾ ಅಂತಂದ ಹೇಳಿದ್ರೆ ಉದ್ಯೋಗ ರತ್ನ ಪುರಸ್ಕಾರ ಅಂತಂದ ಹೇಳ್ಬಿಟ್ಟು, ಉದ್ಯೋಗ ರತ್ನ ಪುರಸ್ಕಾರ ಅಂತಂದ ಹೇಳ್ಬಿಟ್ಟು ಒಂದು ಪ್ರಶಸ್ತಿಯನ್ನ ಕೊಡ್ತಾರ. ಇದನ್ನ ಯಾವ ರಾಜ್ಯ ಕೊಡುತ್ತ ಅಂತ ಕ್ವಶನ್ ಕೇಳಿದ್ರ ಮಹಾರಾಷ್ಟ್ರದವರು. ಯಾವ ರಾಜ್ಯ ಕೊಡುತ್ತಾ? ಮಹಾರಾಷ್ಟ್ರದವ್ರು ಕೊಡ್ತಾರ. ಸೊ ಅದೇ ತರ ನೆಕ್ಸ್ಟ್ ನೋಡ್ರಿ, ಕ್ವಶನ್ ಏನ್ ಕೇಳಿದಾರ ಅಂತಂದ ಹೇಳಿದ್ರೆ ರುಕ್ಮಿಣಿ ದೇವಿ. ರುಕ್ಮಿಣಿ ದೇವಿ ಅಂತಂದ ಹೇಳಿ ಇವ್ರು ಯಾವ್ದಕ್ ಸಂಬಂಧಪಟ್ಟಿದಾರ ಅಂತಂದ್ ಕ್ವಶನ್ ಕೇಳಿದಾರ. ಇವ್ರು ಯಾವ್ದಕ್ಕಪ್ಪ ಅಂತಂದ ಹೇಳಿದ್ರ ಭರತನಾಟ್ಯ. ಇಲ್ಲಿ ನೋಡ್ರಿ, ಇವನ್ನೆಲ್ಲ ನಾನು ಏನ್ ಡಿಸ್ಕಷನ್ ಮಾಡತನಲ್ಲ, ಇವು 100% ಅಪ್ಪ, 100% ಶಿಫ್ಟ್ ಗಳಲ್ಲಿ ಕೇಳಿರುವಂತಹ ಕ್ವಶನ್ಸ್ಗಳು. ಕ್ಲಿಯರ್ ಎಲ್ರಿಗೂ? ಆಮೇಲೆ ಇಲ್ಲಿ ನಮ್ ಕರ್ನಾಟಕದಲ್ಲಿ ಅಂತ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಏನಂತಂದ ಹೇಳಿದ್ರೆ ಏನ್ ಬರ್ತಾವ ಕ್ವಶನ್ಸ್ಗಳು ಎಲ್ಲಾನು ಕೂಡ ಏನಂತಂದ ಹೇಳಿದ್ರೆ ಡಿಸ್ಕಷನ್ ಮಾಡತ್ತೆ. ಇಲ್ಲಿ ನಿಮ್ಗ್ ಒಂದ್ ಟ್ರಿಕ್ ಏನಪ್ಪಾ ಅಂತಂದ ಹೇಳಿದ್ರ, ಇಲ್ಲಿವರೆಗೂ ನಾನ್ ಹೇಳಿ ಏನ್ ಡಿಸ್ಕಷನ್ ಮಾಡಿದೇವಲ್ಲ ಈ ಕ್ವಶನ್ಸ್ ಗಳು ನಿಮಗ್ ಬಂದಿಲ್ಲ ಅಂತಂದ ಹೇಳಿದ್ರ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಇವ ಕ್ವಶನ್ಸ್ ಗಳು ಬರ್ತಾವ ಅಂತ ಫಿಕ್ಸ್ ಆಗಿ. ಯಾಕಂತಂದ ಹೇಳಿದ್ರ ಉತ್ತರ ಭಾರತದಲ್ಲಿ ಏನ್ ಕ್ವಶನ್ಸ್ ಗಳನ್ನ ಕೇಳ್ತಾರಲ್ಲ, ಉತ್ತರ ಭಾರತದಲ್ಲಿ ಕೇಳುವಂತ ಇವಾಗ ಕಂಟಿನ್ಯೂಸ್ ಆಗಿ ಕೇಳ್ತಿರಲ್ಲ, ಆ ಕ್ವಶನ್ಸ್ ಗಳನ್ನ ನಾನ್ ಡಿಸ್ಕಷನ್ ಮಾಡತೇನೆ. ಇವನ್ ಏನಂತ ಇಲ್ಲಿರೋ ಕ್ವಶನ್ ಪೇಪರ್ಸ್ ಗಳನ್ನ ಇಲ್ಲಿ ಮಾಡಂಗಿಲ್ಲ ಇವಾಗ. ಸೊ ಏನಂತಂದ ಹೇಳಿ ಉಲ್ಟಾ ಮಾಡ್ತಿರ್ತಾರ. ಸೊ ಇವಾಗೆಲ್ಲಾದ್ರೂ ನಾನು ಹೇಳೋ ಕ್ವಶನ್ಸ್ ಗಳು ನಿಮ್ಗೆ ಯಾವ್ದು ಬಂದಿಲ್ಲ, ಈಗ ಮಾಡಿದವ್ರಿಗೆ ಯಾರಿಗೂ ಬಂದಿಲ್ಲ ಅಂತಂದ ಹೇಳಿದ್ರೆ ನೆಕ್ಸ್ಟ್ ಪಕ್ಕ ನಿಮ್ ಶಿಫ್ಟ್ ಗಳಿಗೆ ಪಕ್ಕ ಬಂದೇ ಬರ್ತಾವ ಕ್ವಶನ್ಸ್ ಗಳನ್ನ ಕರೆಕ್ಟ್ ಆಗಿ 100% ಮಾಡ್ಕೊಡ್ರಿ. 100% ಅಪ್ಪ ಏನಂತಂದ ಹೇಳಿದ್ರೆ ಕರೆಕ್ಟ್ ಆಗಿ ನೋಡ್ಕೊಬೇಕು.
ಯಾಕಂತಂದ್ ಹೇಳಿದ್ರೆ ಟೋಟಲ್ ಆಗಿ ಒಂದೇನಪ್ಪಾ ಅಂತಂದ್ ಹೇಳಿದ್ರೆ ಒಂದ್ ಎಷ್ಟ್ ದಿನ ಎಕ್ಸಾಮ್ ನಡೆದೈತೆ, 20 ದಿನ ಎಕ್ಸಾಮ್ ನಡೀತೆ ಅಂತಂದ್ ಹೇಳಿದ್ರೆ ಟೋಟಲ್ ಆಗಿ 80 ಕ್ವಶನ್, 80 ಸೆಟ್ ಮಾಡಿ ಇಟ್ಬಿಟ್ಟಿರ್ತಾರ. ಸೊ 80 ಸೆಟ್ ಕ್ವಶನ್ ಪೇಪರ್ಸ್ ಗಳನ್ನ ಮಾಡಿಟ್ಟಿರ್ತಾರ. ಡೈಲಿ ಏನಪ್ಪಾ ಅಂತಂದ್ ಹೇಳಿದ್ರೆ 4-4 ಸೆಟ್ ಗಳನ್ನ ಬಿಡ್ತಿರ್ತಾರ. ಸೊ ನಾರ್ತ್ ಇಂಡಿಯಾದಲ್ಲಿ ಈಗ ಆಲ್ರೆಡಿ ಕೇಳಿರೋ ಸೆಟ್ಗಳು ನಮ್ಮಲ್ಲಿ ಬಂದಿದ್ದು ಓಕೆ, ಬಂದಿರ್ಲಿಲ್ಲ ಅಂತಂದ್ ಹೇಳಿದ್ರೆ ನೆಕ್ಸ್ಟ್ ಅವು ಬರೋ ಚಾನ್ಸಸ್ 100% ಇರುತ್ತೆ. ಸೊ ಅದಕ್ಕೆ ನೀವು ಡಿಸ್ಕಷನ್ ಅನ್ನ ಕಂಪ್ಲೀಟ್ ಆಗಿ ಕೇಳ್ಬೇಕು, ಆಮೇಲೆ ನೋಟ್ಸ್ ಗಳನ್ನ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಕ್ವಶನ್ ಕೇಳಿದಾರೆ ನೋಡ್ರಿ, ಕಥಕ್ ಮೇಲೆ. ಕಥಕ್ ಯಾವ ರಾಜ್ಯದ ನೃತ್ಯ ಅಂತ ಕ್ವಶನ್ ಕೇಳಿದಾರ, ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಉತ್ತರ ಪ್ರದೇಶ. ಸೊ ಕಥಕ್ ಅನ್ನೋದು ಏನು ಅಂತಂದು ಕ್ವಶನ್ ಕೇಳಿರ್ಬೋದು ನಿಮ್ಗೆ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಲಿಂಗಾನುಪಾತ. ಲಿಂಗಾನುಪಾತ ಅಂತಂದ್ ಹೇಳ್ತೀವಿ. ಲಿಂಗಾನುಪಾತದಲ್ಲಿ ತುಂಬಾ ಕಡಿಮೆ ಇರುವಂತಹ ರಾಜ್ಯ ಯಾವುದು ಅಂತ ಕ್ವಶನ್ ಕೇಳಿದಾರ, ಹರಿಯಾಣ ಅಂತಂತ ಹೇಳ್ತೀವಿ. 1000 ಜನರಿಗೆ ಪುರುಷರಿಗೆ ಏನಂತಂದ ಹೇಳಿದ್ರೆ 1000 ಜನ ಪುರುಷರಿಗೆ ಎಷ್ಟು ಮಹಿಳೆಯರು ಅನ್ನೋದನ್ನ ನಾವು ಲಿಂಗಾನುಪಾತ ಅಂತ ಕರಿತೀವಿ. ಅತಿ ಕಡಿಮೆ ಎಲ್ಲೈತಪ್ಪ ಅಂತಂದ ಹೇಳಿದ್ರೆ ಹರಿಯಾಣದೊಳಗಡೆ ಐತೆ. ಸೇಮ್ ಅದೇ ತರ ನೆಕ್ಸ್ಟ್ ನೋಡ್ರಿ, ಭಕ್ತಿ ಚಳುವಳಿ ಮೇಲೆ ಕ್ವಶನ್ ಅನ್ನ ಕೇಳಿದಾರ. ಭಕ್ತಿ ಚಳುವಳಿ ಯಾರು ಬರ್ತಾರ? ಸೊ ಪುರಂದರದಾಸರು ಬರ್ತಾರ. ಅದಾದ ನಂತರ ನೆಕ್ಸ್ಟ್ ಮತ್ತೆ ಯಾರು ಬರ್ತಾರ ನೋಡ್ರಿ, ಶಿಶುನಾಳ ಶರೀಫರು ಬರ್ತಾರ. ಈ ಭಕ್ತಿ ಚಳವಳಿಗಳಂತ ಬರ್ತಾವಲ್ಲ, ಸೊ ಅದ್ರ ಮೇಲೆ ಒಂದ್ ಕ್ವಶನ್ ಅನ್ನ ಕೇಳಿದಾರ. ಪ್ರಾಪರ್ ಆಗಿ ಯಾವ್ದ್ ಕ್ವಶನ್ ಕೇಳಿದಾರ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ಆ ಟಾಪಿಕ್ ನ ಒಂದ್ಸರಿ ನೋಡ್ಕೊಂಡಿಟ್ಕೊಳ್ರಿ. ಸೊ ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಸೊ ತುಂಬಾ ಇಂಪಾರ್ಟೆಂಟ್, MS Swaminathan. MS Swaminathan ಬಗ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ವಶನ್ ಅನ್ನ ಕೇಳಿದ್ರ. ಅಂದ್ರೆ ಇವ್ರು ಯಾವ್ದಕ್ಕೆ ಸಂಬಂಧಪಟ್ಟವರು? ಹಸಿರು ಕ್ರಾಂತಿ ಅಂತಂದ್ ಹೇಳ್ತೀವಿ. ಹಸಿರು ಕ್ರಾಂತಿಯಲ್ಲಿ ಏನ್ ಮಾಡ್ತಾರ ಅಂದ್ರ ಗೋಧಿ ಮತ್ತು ಭತ್ತವನ್ನ ಜಾಸ್ತಿ ಬೆಳಿತಾರ. ಆಮೇಲೆ ಹರಪ್ಪ ಸ್ಥಳಗಳ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ ನೋಡ್ರಿ. ಹರಪ್ಪ ನಾಗರಿಕತೆ ಏನೈತಲ್ಲ ಅದರ ಸ್ಥಳಗಳ ಬಗ್ಗೆ ಕ್ವಶನ್ ಕೇಳಿದಾರ. ಹರಪ್ಪ ಏನಪ್ಪಾ ಅಂತಂದ್ ಹೇಳಿದ್ರೆ ರಾವಿ ನದಿ ದಡದಲ್ಲಿ ಬರುತ್ತ. ಸೇಮ್ ಅದೇ ತರ ಮೊಹೆಂಜೊದಾರವನ್ನ ಯಾರ್ ಕಂಡು ಹಿಡಿತಾರ, ಎಲ್ಲಿ ಬರುತ್ತ. ಆಮೇಲೆ ನೆಕ್ಸ್ಟ್ ಯಾವ್ದು, ಕಾಲಿಬಂಗನ್ ಅಂತಂದ್ ಹೇಳ್ತೀವಿ. ಆಮೇಲೆ ಧೋಲ್ವೀರ ಅಂತಂದ್ ಹೇಳ್ತೀವಿ. ಧೋಲ್ವೀರ ತುಂಬಾ ಇಂಪಾರ್ಟೆಂಟ್. ಆಮೇಲೆ ಲೋಥಲ್ ಅಂತಂದ್ ಹೇಳ್ತೀವಿ. ಒಂದೇ ಒಂದು ಹಡಗು ಕಟ್ಟೆ ಇರೋದು ಲೋತಾಲು. ಕೆಲವೊಂದು ಇಂಪಾರ್ಟೆಂಟ್ ಸ್ಥಳಗಳು ಬರ್ತಾವ, ಅವುಗಳ ಬಗ್ಗೆ ನೀವು ನೋಡ್ಕೊಂಡು ಇಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ಕ್ವಶನ್ಸ್ ಗಳನ್ನ ಏನ್ ಕೇಳಿದಾರಪ್ಪ ಅಂತಂದ್ ಹೇಳಿದ್ರೆ ಪಂಚವಾರ್ಷಿಕ ಯೋಜನೆ ಮೇಲೆ ಕ್ವಶನ್ ಕೇಳಿದನ. ಪಂಚವಾರ್ಷಿಕ ಯೋಜನೆ, ಈ ಪಂಚವಾರ್ಷಿಕ ಯೋಜನೆ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ 10ನೇ ಪಂಚವಾರ್ಷಿಕ ಯೋಜನೆದು, 10ನೇ ಪಂಚವಾರ್ಷಿಕ ಯೋಜನೆದು ಧ್ಯೇಯ ವಾಕ್ಯ ಏನಿತ್ತು ಅಂತ ಹೇಳಿ. ಸೊ ಅದ್ರ ಗುರಿ ಏನಿತ್ತು, 8% GDP ಅನ್ನ ಏನಂತಂದ್ ಹೇಳಿದ್ರೆ ವಿಕಾಸ ಮಾಡುವಂತದ್ದೊಂದು ಉದ್ದೇಶವನ್ನ ಹೊಂದಿತ್ತು. ಸೇಮ್ ಅದೇ ತರ 12 ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ನಾನು ಡಿಸ್ಕಷನ್ ಮಾಡಿದೀನಿ, ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದೀನಿ, ಆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಆಂಧ್ರ ಪ್ರದೇಶದ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ, ಕುಚಿಪುಡಿ. ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಕುಚಿಪುಡಿ ಡ್ಯಾನ್ಸ್ ಬರುತ್ತಾ. ಆಮೇಲೆ ಮೌರ್ಯ ಸಾಮ್ರಾಜ್ಯದ ಮೇಲೆ ಕ್ವಶನ್ ಅನ್ನ ಕೇಳಿದಾರ, ಮೌರ್ಯ ಸಾಮ್ರಾಜ್ಯದ ಮೇಲೆ ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಟೈಮ್ ಅನ್ನೋದನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಯಾವ್ದ್ರಲ್ಲಿ ಅಳಿತೀವಿ ಅಂತ ಕ್ವಶನ್ ಕೇಳಿದಾರ, ಸೆಕೆಂಡ್ ಅಂತಂದ್ ಹೇಳ್ತೀವಿ, SI unit ಅನ್ನ ಕೇಳಿದಾರೆ. ಸೊ ಟೈಮ್ SI unit ಯಾವ್ದು ಅಂತಂದ್ ಕ್ವಶನ್ ಅನ್ನ ಕೇಳಿದಾರೆ, SI unit ಅಂತಂದ್ ಹೇಳ್ತೀವಿ.
ಆಮೇಲೆ ನೆಕ್ಸ್ಟ್ ನೋಡಿ, ಅದೇ ತರ ಲೆಂತ್ ಎಷ್ಟಾಗತ್ತೆ ನೋಡ್ರಿ, ಲೆಂತ್ ಯೂನಿಟ್ ಏನು. ಅದಾದ ನಂತರ ನೆಕ್ಸ್ಟ್ ಮತ್ತೆ ಟೋಟಲ್ ಆಗಿ ತುಂಬಾ ಬರ್ತಾವ. ಸೊ ಟೋಟಲ್ ಆಗಿ 7 ಏನಂತಂತ ಹೇಳಿದ್ರೆ ಬೇಸಿಕ್ ಪ್ರಾಪರ್ಟೀಸ್ ಬರ್ತಾವ, ಅವುಗಳದ್ದು ಏನಂತಂತ ಹೇಳಿ ನೋಡ್ಕೋಬೇಕು. ಲೆಂತ್, ಟೈಮು, ಸೊ ನನ್ಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ, ಒಂದ್ ಸ್ವಲ್ಪ ನೀವು ಸ್ಟಡಿ ಮಾಡ್ಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಕ್ವಶನ್ ಏನ್ ಕೇಳಿದಾರ ಅಂತಂದ ಹೇಳಿದ್ರೆ ಮತ್ತೆ ರಿಪೀಟ್ ಆಗಿ ಕೇಳಿದ್ರ ಆರ್ಟಿಕಲ್ 51A ಬಗ್ಗೆ, ಮೂಲಭೂತ ಕರ್ತವ್ಯಗಳ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಸ್ವರ್ಣ ಸಿಂಗ್ ಕಮಿಟಿ, ಸ್ವರ್ಣ ಸಿಂಗ್ ಕಮಿಟಿ ಏನ್ ಮಾಡತ್ತಂತಂದ ಹೇಳಿದ್ರೆ ಇವುಗಳನ್ನ ಅಳವಡಿಸ್ಕೊಳ್ಬೇಕು ಅಂತಂದ ಹೇಳಿ ಶಿಫಾರಸನ್ನ ನೀಡುತ್ತ ಸ್ವರ್ಣ ಸಿಂಗ್ ಕಮಿಟಿ ಅಂತಂದ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಟಿಪ್ಪು ಸುಲ್ತಾನ್ ಬಗ್ಗೆ ಒಂದು ಕ್ವಶನ್ ಬಂದೈತೆ. ಟಿಪ್ಪು ಸುಲ್ತಾನ್ ಬಗ್ಗೆ, ಟಿಪ್ಪು ಸುಲ್ತಾನ್ ಬಗ್ಗೆ ಏನಂತಂದ ಹೇಳಿದ್ರೆ ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆ ಕ್ವಶನ್ ಬಂದಿರಬಹುದು, ಅಥವಾ ಒಪ್ಪಂದದ ಬಗ್ಗೆ, ಒಂದನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಏನು, ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಏನು. ಸೊ 3 4 ಟೋಟಲ್ ಆಗಿ 4 ಬರ್ತಾವ. ಸೊ ಅವುಗಳ ಡೇಟು ಅದ್ರ ಮೇಲೆ ಕ್ವಶನ್ ಬಂದಿರಬಹುದು. ಸೊ ಅದನ್ನ ಕರೆಕ್ಟ್ ಆಗಿ ನೋಡ್ಕೊಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಕ್ವಶನ್ ಯಾವ್ದ್ರ ಮೇಲೆ ಬಂದೈತಪ್ಪ ಅಂತಂದ ಹೇಳಿದ್ರೆ ಮಹಿಳಾ ಸಾಕ್ಷರತೆ ಮೇಲೆ ಬಂದೈತಿ. ಮಹಿಳಾ ಸಾಕ್ಷರತೆ ಮೇಲೆ ಬಂದೈತೆ. ಸೊ ಅದು ಎಷ್ಟು ಬಂದೈತಿ ಏನಂತಂದ ಹೇಳಿ ನೋಡ್ಕೊಡ್ರಿ, ಮಹಿಳಾ ಸಾಕ್ಷರತೆ ಎಷ್ಟೈತಿ ಏನಂತಂದ ಹೇಳಿ. ಸೊ ಮಹಿಳಾ ಸಾಕ್ಷರತೆ ಎಷ್ಟೈತಪ್ಪ ಅಂತಂದ ಹೇಳಿದ್ರೆ 65.46% ಐತೆ. ಆಮೇಲೆ ರಾಜ್ಯಗಳಲ್ಲಿ ಯಾವ ರಾಜ್ಯದಲ್ಲಿ ಜಾಸ್ತಿ ಐತಿ, ಯಾವ ರಾಜ್ಯದಲ್ಲಿ ಕಡಿಮೆ ಐತಿ ಅಂತಂದ ಹೇಳಿ ನೀವು ನೋಟ್ಸ್ ಅನ್ನ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಸೈಯದ್ ಮುಸ್ತಾಫ್ ಅಲಿ ಅಂತಂದ ಹೇಳ್ಬಿಟ್ಟು, ಸೈಯದ್ ಮುಸ್ತಾಫ್ ಅಲಿ ಟ್ರೋಫಿ ಅಂತಂದ ಹೇಳಿ ಬರುತ್ತ. ಸೊ ಇದು ಯಾವ ಕ್ರೀಡೆಗೆ ಸಂಬಂಧಪಟ್ಟೈತಿ ಅಂತ ನನಗೆ ಹೇಳಿ. 2023ರಲ್ಲಿ ಏನಪ್ಪಾ ಅಂತಂದ ಹೇಳಿದ್ರೆ ಪಂಜಾಬ್ ರಾಜ್ಯ ಏನಂತಂದ ಹೇಳಿದ್ರೆ ಇದು ಪ್ರೈಸ್ ಅನ್ನ ಗೆದ್ಕೊಂಡೈತ. ಆಮೇಲೆ ನೆಕ್ಸ್ಟ್ ಟೇಬಲ್ ಟೆನ್ನಿಸ್ ಒಳಗಡೆ, ಟೇಬಲ್ ಟೆನ್ನಿಸ್ ಅಲ್ಲಿ ಟೇಬಲ್ ಟೆನ್ನಿಸ್ ಆಡ್ತಾರೆ. ಟೇಬಲ್ ಟೆನ್ನಿಸ್ ಅಲ್ಲಿ ಏನಪ್ಪಾ ಅಂತಂದ ಹೇಳಿದ್ರೆ ಜೀರೋ ಸ್ಕೋರ್ ಇರುತ್ತಲ್ಲ, ಅದಕ್ಕೆ ಏನಂತ ಕರೀತಾರ ಅಂತ ಕ್ವಶನ್ ಕೇಳಿದಾರ, ಲವ್ ಅಂತಂತ ಹೇಳ್ತೀವಿ. ಆಮೇಲೆ ನಾರಿ ಶಕ್ತಿ ಯೋಜನೆ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ನಾರಿ ಶಕ್ತಿ ಯೋಜನೆ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಇದೇನಪ್ಪಾ ಅಂತಂದ ಹೇಳಿದ್ರೆ 22 ಫೆಬ್ರವರಿ 2024ರಲ್ಲಿ ಕೇಳಿರುವಂತಹ GK questions ಗಳು. ನೆಕ್ಸ್ಟ್ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು, ಇನ್ನಾದ್ರೂ ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಿ. ಸೊ ನಾರ್ತ್ ಅಲ್ಲಿ ಕೇಳಿರೋ ಕ್ವಶನ್ಸ್ ಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾವ, ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಇವೇ ಕ್ವಶನ್ಸ್ ಗಳು ನಿಮ್ಗೆ ನೆಕ್ಸ್ಟ್ ಬರ್ಬೋದು, ಸ್ವಲ್ಪ ಕಾನ್ಸಂಟ್ರೇಷನ್ ಇಟ್ಟು ಓದ್ರಿ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.